ಆ ಕನಕಪುರ ಬಂಡೆ ಏನೈತಲ್ಲ ನೀವು ಹಿಂಗೆ ಓಡದ್ರೆ ಒಳ್ತಿ ಕಾಲ್ ಓಡಿದ್ರೆ ಹಿಂಗೆ ಹೊಡಿತೈತಿ ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ ನಮ್ಮ ಉತ್ತರ ಕರ್ನಾಟಕ ಕರಿಕಲ್ಲ ಐತಿ ನೀವು ಯಾಕಡೆ ಹೊಡಿದ್ರೆ ಎಕಡೆ ಹೊಡಿದಿಲ್ಲ ಇದು ನಮ್ಮದು ಕರಿಕಲ್ಲ ಅದು ಬಂಡೆ ಏನು ಹೇಳ್ತ ದೊಡ್ಡಗಾಡು ಬಂಡೆ ಅದು ಅದು ನೋಡ್ರಿ ನೀವು ಈ ಬೆಂಗಳೂರು ಫುಟ್ಪಾತ್ ಮ್ಯಾಗೆಲ್ಲ ಈ ಕನಕಪುರ ಕಲ್ಯಾಣ ಹಾಕಿರ್ತಾರೆ ಅದು ಹಿಂಗೆ ಹಿಂಗೆ ಓಡದ್ರೆ ಹಿಂಗೆ ಹಿಂಗೆ ಓಡದ್ರೆ ನಮ್ಮ ಕಾಲು ಹಂಗೆ ಹೊಡಿದಿಲ್ಲ ನಾವು ಈ ವಕದ ಬಗ್ಗೆ ಕರ್ನಾಟಕದಲ್ಲಿ ಏನು ಸುಮಾರು ಒಂದೂವರೆ ಲಕ್ಷ ಎಕರೆಕ್ಕಿಂತ ಹೆಚ್ಚು ನಮ್ಮ ರೈತರ ಭೂಮಿ ಮತ್ತು ಮಠ ಮಂದಿರಗಳ ದೇವಸ್ಥಾನಗಳ ಒಂದೇನು ಅನಾಹುತ ಆಗಿದೆ ಅದರ ಬಗ್ಗೆ ವರದಿ ಕೊಡ್ಲಿಕ್ಕೆ ನಾವೆಲ್ಲ ಹೋಗಿದ್ವಿ ನಮ್ಮ ತಂಡದಿಂದ ಭಾಳ ನಮ್ಮ ಜಂಟಿ ಸದನ ಸಮಿತಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವರು ಎರಡು ಗಂಟೆ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು ಮತ್ತು ಈ ಜಂಟಿ ಸಮಿತಿಯಲ್ಲಿರುವ ಎಲ್ಲ ಅಧಿಕಾರಿಗಳು ಸಹ ಸುಮಾರು ಅವ್ರ ಜೊತೆಗೂ ಒಂದೂವರೆ ಗಂಟೆ ನಮ್ಮ ಏನು ಟೀಮ್ ಹೋಗಿತ್ತು ಎಲ್ಲ ಚರ್ಚೆ ಮಾಡಿ ಇವತ್ತು ನಮ್ಮ ಜಾಯಿಂಟ್ ಕಮಿಟಿ ಚೇರ್ಮನ್ರು ಮತ್ತು ಅಧಿಕಾರಿಗಳು ನಮ್ಮನ್ನು ಅಭಿನಂದನೆ ಸಲ್ಲಿಸ್ ಭಾಳ ಒಳ್ಳೆಯ ಮಾಹಿತಿಗಳನ್ನು ಬಹುಶಃ ಭಾರತ ಸರ್ಕಾರದಲ್ಲಿ ಈ ವಕ್ಕ ಇಟ್ಟು ಕರಾಳ ಇದೆ ಇದು ದೇಶಕ್ಕೇ ಒಂದು ಮಾದರಿಯಾದಂಥ ಒಂದು ದೇಶಕ್ಕೇ ಒಂದು ಮಾರಕವಾದಂಥ ಒಂದು ಕಾನೂನನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ದರಿಂದ ಫಲ ಇವತ್ತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ ದೇಶದಲ್ಲೇ ಒಂದು ದೊಡ್ಡ ಇನ್ನೂ ಮೂರು ಪಾಕಿಸ್ತಾನ ಆಗಟ್ಟು ಇವತ್ತು ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ ಅದಕ್ಕೆ ಈ ಸಂಪೂರ್ಣ ಕಾನೂನನ್ನು ರದ್ದು ಮಾಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಇದೆ ಈ ಒಂದು ಬಜೆ ಈ ಒಂದು ಅಧಿವೇಶನದಲ್ಲಿ ಈ ಚರ್ಚೆ ಆಗುವುದಿಲ್ಲ ಇನ್ನು ಬಜೆಟ್ ಅಧಿವೇಶನದಲ್ಲಿ ಅದನ್ನು ತಗೋತೀನಿ ಹೇಳಿದ್ದಾರೆ ನಾವು ಇನ್ನೂ ಎರಡನೇ ಹಂತ ಮೂರನೇ ಹಂತ ಇಡೀ ಸಮಗ್ರ ಕರ್ನಾಟಕ ಸುತ್ತಿ ಚಾಮರಾಜನಗರವರೆಗೆ ನಮ್ಮ ಟೀಮ್ ರಮೇಶ್ ಜಾರಕಿಹೊಳಿಯವರು ಅರವಿಂದ್ ಲಿಂಬಾವಳಿಯವರು ಜಿ ಎಂ ಸಿದ್ದೇಶ್ ಅವರು ಹರೀಶ್ ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅದೇ ರೀತಿ ನಮ್ಮ ತಂಡ ಕುಮಾರ್ ಬಂಗಾರಪ್ಪನವರು ಅನೇಕ ಶಾಸಕ ಚಂದ್ರಪ್ಪನವರು ದಿನದಿಂದ ದಿನಕ್ಕೆ ನಮ್ಮ ತಂಡ ಭಾಳ ಶಕ್ತಿಯುತ ಇದೆ ನಾವೆಲ್ಲರೂ ಕೂಡಿ ಒಟ್ಟಾರೆ ದೇಶದ ಮಾರಕವಾದಂಥ ಒಕ್ಕ ಕಾನೂನನ್ನು ರದ್ದುಪಡಿಸಲಿಕ್ಕೆ ಹೋರಾಟ ಮಾಡ್ತಾಯಿದ್ವಿ ಎರಡನೇ ಹಂತದ ಹೋರಾಟ ಮಾಡ್ತೀವಿ ಎರಡನೇ ಹಂತದ ಹೋರಾಟ ಮಾಡ್ತೀವಿ ಈಗ ಬರುವ ಶನಿವಾರ ಆಯ್ತವರ ನಾವು ಹೊಸಪೇಟೆ ಬಳ್ಳಾರಿಯಲ್ಲಿ ಪ್ರಾರಂಭ ಮಾಡ್ತೀವಿ ಹಂತ ಹಂತವಾಗಿ ಮಧ್ಯ ಮಧ್ಯ ಕರ್ನಾಟಕದಲ್ಲಿ ನಾವು ಚಿತ್ರದುರ್ಗ ದಾವಣಗೆರೆ ಹಾವೇರಿ ಆ ಮೂರು ಜಿಲ್ಲೆ ಆಗಿದ್ಮೇಲೆ ಶಿವಮೊಗ್ಗ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಹಾಗೂ ಮೈಸೂರು ಮಂಡ್ಯ ಮತ್ತು ಚಾಮರಾಜನಗರ ಬೆಂಗಳೂರು ನಗರ ಬೆಂಗಳೂರು ಕೋಲಾರ ಬೆಂಗಳೂರು ಗ್ರಾಮೀಣ ಬೆಂಗಳೂರು ಕೋಲಾರ ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ ಪ್ರತಿಯೊಂದು ಕಡೆ ಮಾಹಿತಿ ತಗೋತೀವಿ ಎಷ್ಟು ಕರಾಳವಾದಂಥ ಒಂದು ಕಾನೂನಿದೆ ಅನ್ನುವಂಥದ್ದನ್ನು ನಾವು ಅದ್ರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮುಂದೆ ಹೋಗ್ತೀವಿ ಅವಾಗ ಯಾವ್ಯಾವ ಮಠಗಳ ಮಂತ್ರಿಗಳು ಏನು ವಕಪ್ ಆಗಿವೆ ಯಾವ್ಯಾವ ರೈತರ ಜಮೀನುಗಳು ಆಗಿವೆ ಅವೆಲ್ಲ ಮಾಹಿತಿಯನ್ನು ಕೊಡುವಂಥದ್ದು ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಮಠ ಮಠಾಧೀಕ್ಷರನ್ನ ಪ್ಲ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು ವಕಪ್ ಆಗಿದೆ ನಿಮಗೆಲ್ಲ ನೋಡಿರಬೇಕು ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗೂಂಡಾಗಿರಿ ಮಾಡುವಂಥದ್ದು ಆಗಿದೆ ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಹಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ

ದಿಲ್ಲಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ ಅಂದ್ರೆ ನೀವು ತಿಳ್ಕೊಬೇಕು ನೀವು ಯಾರು ಸುಮ್ಮನೆ ಹೊಡ್ಕೋತ್ಕೊಂಡ್ರೇಡ್ರಿ ಬಹಳ ಮುಖ ಬಾಡಿತ್ತು ಬಹಳಷ್ಟು ತರಾಟೆಗೆ ಹೇಳಿ ಬಲ್ಲ ಅಂತ ಮೂಲಗಳ್ರಿ ಯಾರು ತರಾಟೆಗೆ ತಗೊಂಡಿಲ್ಲ ನಮಗೆ ಎಲ್ಲರ ಸಹಭಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂತ ಶೋಕಾಸ್ ನೋಟಿಸ್ ಉತ್ತರ ಕೊಟ್ಟು ಯಾರು ಸಂಧಾನಿ ಯಾರು ಯಾಕಂದ್ರೆ ಯಾರು ಮಾಡೋರು ಅವ್ರೇ ಸಂಧಾನ ಮಾಡ್ತಾರೆ ರೀ ಅವ್ರು ಭಾಳ ಹೈ ಪವರ್ ಕಮಿಟಿ ಇದು ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತರ ಕೂಡ ನಾವು ಯಾರನ್ನೂ ಭೇಟಿಯಾಗಿಲ್ಲ ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು ಅವ್ರಿಗೆ ಅಣ್ಣ ನಾವು ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ದೇವೆ ರಕ್ಷಣಾ ಸಚಿವರನ್ನ ಮತ್ತು ಹೆಚ್ಚಾಗಿ ನಾವು ಈ ವಕಪದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು ಮಠ ಮಂದಿರಗಳು ವಕಬ್ ಕಾನೂನು ಬಗ್ಗೆ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು ಅವ್ರನ್ನ ಮಾತ್ರ ನಾವು ಅಂತ ಸ್ವಲ್ಪ ದಿವಸ ಹಾಕಿ ಖಾಯಂ ಸಾಯ್ಲೆಂಟಾಗಿರೋ ಹೇಳ ನಮ್ಮ ಜನಪರ ಹೋರಾಟ ಮಾಡ್ತೀವಿ ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀನಿ ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರೀತೀವಿ ಎಲ್ಲರ ಬಗ್ಗೆ ಬರೀತೀವಿ ನಮ್ಮ ಟಾರ್ಗೆಟ್ ವಿಜೇಂದ್ರ ಅಲ್ರಿ ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್ ನಮ್ದೇನು ಟಾರ್ಗೆಟು ಒಂದು ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿ ಕೊಡಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಭ್ರಷ್ಟ್ರಾಗಬಾರ್ದು ಅನ್ನೋದೇ ನಮ್ಮ ಟಾರ್ಗೆಟ್ ವಂಶವಾದದಿಂದ ದೂರ ಆಗ್ಬೇಕು ಟಾರ್ಗೆಟ್ ಅದು ಹೇಳತಾರಲ್ರಿ ಮನೆಗೆ ಹೇಳ್ತಾರಲ್ಲ ಏ ದಿ ಮಾಡಬೇಡ ಪೊಲೀಸರು ಬರ್ತಾರ ಮನೆಗೆ ಹೇಳುದಲ್ಲ ಸಣ್ಣ ಏಯ್ ಹೊರಗೆ ಹೋಗ್ಬೇಡ ಪೊಲೀಸರ ಮಾತಾಡ್ತೀರಿ ನಿಮ್ಮ ಸುತ್ತಮುತ್ತ ನಾವು ಅವ್ರು ಸೀಮಿತ ಅದ ರೀ ಅವರು ಎಲ್ಲ ನನಗೆ ಬೇಕನ್ನೋರು ಇಲ್ಲ ಈಗ ನನ್ನ ಮಗ ಬಂದಿದ್ದ ನಾನು ನೋಡ ನಮ್ಮದು ಕೋರ್ಟ್ ಕೇಸ್ ಇತ್ತು ಬಂದಿದ್ದ ಮತ್ತು ಏನು ಅವೇನ ಬಿ ಜೆ ಪಿ ಪ್ರಾಥಮಿಕ ಸದಸ್ಯನೂ ಇಲ್ಲ ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಳು ಕೆಲವೊಮ್ಮೆ ಅದಾರ ಬಿ ಜೆ ಪಿ ಒಳಗೆ ಯತ್ನಾಡು ತಮ್ಮ ಮಗನ ಕರ್ಕೊಂಡು ಹೋಗಿದ್ರು ಅವರು ಬೇರೆ ಕೆಲಸಕ್ಕೆ ಬಂದಿದ್ದ ನಾವೇನು ಬಿ ಜೆ ಪಿ ಒಳಗೆ ಟಿಕೆಟು ಬೇಡಲ್ಲ ನಮ್ಮ ಮಗ ಟಿಕೆಟ್ ಕೊಡಿರಿ ನಮ್ಮ ಮಗನ ರಾಜ್ಯಾಧ್ಯಕ್ಷ ಮಾಡತ್ತೀವಿ ನಾವೇನು ರಾಜ್ಯ ಮೋರ್ಚಾ ಅಧ್ಯಕ್ಷ ಮಾಡತ್ತೆ ಕೇಳಲ್ಲ ಏನಿಲ್ಲ

ನೀವು ನೀವು ನನ್ನ ನಾ ಎಷ್ಟು ಹುಡುಪರಂಗತಿ ನಾನು ನೋಡ್ಯಾರ ಬರೀರಿ ನೀವು ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ ನಾನು ನನ್ನ ರಾಜಕೀಯ ಜೀವನ ಮೂವತ್ತೈದು ವರ್ಷದಿದೆ ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿ ಅವರು ಲಾಲ್ ಕೃಷ್ಣ ಆದವನೂರು ಅದ ಅನಂತಕುಮಾರ್ ಅವರು ರಾಜನಾಥ್ ಸಿಂಗ್ರು ಜಸ್ವಂತ್ ಸಿಂಗ್ ಕಾಲದಲ್ಲಿ ಇದ್ದು ಅಂತವ್ರು ನಾವು ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು ಆದರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ ಯತ್ನಾಳ್ ಮುಗಿಸಿಬಿಡ್ತೀನಿ ಅಂತ ಯಾವ ಮೂರಕ್ಕೆ ನನ್ನ ಮಕ್ಳು ತೊಳ್ಕೊಂಡು ತಪ್ಪುಕ್ರಮ ಏನು ಇಲ್ಲ ಮತ್ತಿಟ್ಟು ನಕ್ಕೋತ್ ಹೇಳಕ್ಕೆ ಸುಸ್ತಕ ಒಳ್ಳೆ ಕೆಲಸ ಮಾಡತ್ತ ಹೇಳ ಮುಂದೊಂದು ದಿವಸ ಒಳ್ಳೆಯ ಭವಿಷ್ಯ ಐತೆ ನೋಡ್ರಿ ಈ ಹೋರಾಟ ಪ್ರಾರಂಭ ಮಾಡಿದವ್ರೆ ನಾವೇ ಮೊದಲೇ ಮಾಡಬೇಕಾಗಿತ್ತು ನಾವು ಮುಂಜಾನೆ ಪ್ರೆಸ್ ಮೀಟ್ ಮಾಡಿದ್ವಿ ನಾವು ಮೊದಲ ಹಂತದ ಪ್ರವಾಸವನ್ನು ಘೋಷಣೆ ಮಾಡಿದೀವಿ ಹನ್ನೆರಡು ಗಂಟೆಗೆ ಅವ್ರು ಘೋಷಣೆ ಹಾಗಾದ್ರೆ ಅವರು ನಾವು ನಾವು ಎರಡೂವರೆ ಸಾವಿರ ಪುಟದ ಒಂದು ಮಾಹಿತಿ ಕೊಟ್ಟಿದ್ದೀವಿ ನಾ ಹೇಳಿಲ್ಲ ನಾ ಬಂದ್ಕೊಂಡು ಮೊದಲು ಅದನ್ನೇ ಹೇಳಿದೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಐ ಎ ಎಸ್ ಅಧಿಕಾರಿಗಳು ಭಾಳ ಮೆಚ್ಚುಗೆ ಹೋಗ್ಬೋದು ಇಷ್ಟು ಇಷ್ಟು ಮಾಹಿತಿ ಇಷ್ಟು ಕರಾಳ ಇದು ಇದು ಎತ್ತೋ ನಾವು ಕೊಟ್ಟ ಬಹುಶಃ ಯಾವ ರಾಜ್ಯದಾಗೂ ಇದು ಹೋರಾಟ ಆಗಿಲ್ಲ ಇದು ಫಸ್ಟು ಇಂಡಿಯಾದಾಗೆ ಫಸ್ಟು ನಮ್ಮ ಹೋರಾಟ ಒಕ್ಕಪ್ಪು ನಿಮ್ಮ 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 ಈಗ ನಿಮ್ಮ ಇನ್ನೊಂದು ಟೀಮ್ ಅದನ್ನು ನೀವು ಬರೀರಿ ನಾನು ಹೇಳೋದಲ್ಲ ಸರ್ ನಾಳೆ ಅಧಿವೇಶನದಾಗ ಯಾವ ಬಗ್ಗೆ ಚರ್ಚೆ ಜಾಸ್ತಿ ನಾಳೆ ಅಧಿವೇಶನದಾಗ ವಕಫ್ ಚರ್ಚೆ ಮಾಡ್ತೀವಿ ನಂತರ ನಮ್ಮ ಮೀಸಲಾತಿ ಏನು ಪಂಚಮಸಾಲಿ ಉಳಿದ ಎಲ್ಲರಿಗೂ ಟೂ ಎ ಅಥವಾ ಟೂ ಡಿ ಕೊಡಬೇಕನ್ನೋ ಅದ್ರ ಜೊತೆಗೆ ಕುರುಬ ಸಮಾಜಕ್ಕೆ ಎಸ್ ಟಿ ಎಲ್ ಸೇರಿಸ್ಬೇಕನ್ನೋಂಥ ಚರ್ಚೆ ಮಾಡ್ತೀವಿ ಅಲ್ಲಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿವತ್ತು ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕಾಗಿದೆ ನಾನು ಮೊದಲು ನಮ್ಮ ಸ್ಪೀಕರ್ಗೆ ಪತ್ರ ಬರೆದಿದ್ದೇನೆ ಮೊದಲ ದಿವಸವೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಪ್ರತಿ ಸಲ ವ್ಯವಸ್ಥಿತವಾಗಿ ವಿಧಾನಮಂಡಲದಲ್ಲಿ ಉತ್ತರ ಕರ್ನಾಟಕವನ್ನು ಕೊನೆಗೆ ಇಡ್ತಾರೆ ಕೊನೆಗೆ ಗುರುವಾರ ಅಥವಾ ಶುಕ್ರವಾರ ಇಡೋದ್ರಿಂದ ಯಾವ ಶಾಸಕರೂ ಇರುವುದಿಲ್ಲ ನಮಗೊಮ್ಮೆಮ್ಮೆ ಕೋರಂ ಆಗುವಷ್ಟು ಶಾಸಕರು ಇರುವುದಿಲ್ಲ ಆದ್ದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಕೇವಲ ನಾ ಒಂದು ರೀತಿಯ ನಾಮಕೆ ವಾಸ್ತೆ ಚರ್ಚೆ ಇದೆ ಅದಕ್ಕೆ ನಾ ಸ್ಪೀಕರ್ ಅವರು ಪತ್ರ ಬರ್ತಿದ್ದೇನೆ ಒಂಬತ್ತನೇ ತಾರೀಕಿಗೆ ಏನು ಸದನ ಪ್ರಾರಂಭ ಆಗ್ತದೆ ಆವತ್ತಿನಿಂದ ಉತ್ತರ ಕರ್ನಾಟಕದ ಚರ್ಚೆ ಮೊದಲಾಗಬೇಕು ಅಲ್ಲಿಂದ ಬೇರೆ ಬೇರೆ ಚರ್ಚೆ ತೊಗೊರಿರ್ತಾರೆ ಹಾಂ ಮಾಡ್ತೀವಿ ಹೋರಾಟ ಮಾಡ್ತೀವಿ ನಮ್ಮ ಗುರುಗಳು ಈಗಾಗಲೇ ನಮಗೆಲ್ಲ ಕರೆ ಕೊಟ್ಟರೆ ನಾಳೆ ಮತ್ತೆ ನಾವು ಬೆಳಗಾವಿಯಲ್ಲಿ ಸಭೆ ಇದ್ವಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಹೋರಾಟ ಯಾವ ರೀತಿ ಇರಬೇಕು ಸರ್ಕಾರ ಏನೋ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಅಥವಾ ಗುಂಡು ಹಾರಿಸೋದು ಮಾಡಿದ್ರೆ ಇಪ್ಪತ್ನಾಲ್ಕು ತಾಸಿನಲ್ಲಿ ಈ ಸರ್ಕಾರ ಈ ರಾಜ್ಯದಲ್ಲಿ ಇರೋದಿಲ್ಲ ನಾನು ಗಂಭೀರ ಎಚ್ಚರಿಕೆ ಕೊಡ್ತೇನೆ ಮತ್ತು ಯಾರು ಕಾಂಗ್ರೆಸ್ನಲ್ಲಿ ನಮ್ಮ ಸಮಾಜದವರು ಶಾಸಕರಿದ್ದಾರೆ ಅವರ ಅಗ್ನಿ ಪರೀಕ್ಷೆ ಇದೆ ಅವರೇನಾದರೂ ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಬೆಂಬಲ ಕೊಡದೇ ಇದ್ದರೆ ಪ್ರತಿಭಟನೆಯಲ್ಲಿ ಭಾಗವಹಿಸದಿದ್ದರೆ ಅವರು ಸಮಾಜದ ಮುಂದೆ ಮುಂದೆ ಚುನಾವಣೆಗೆ ಬರಲೇಬೇಕಾಗ್ತದೆ ಅವಾಗ ಜನ ಉತ್ತರ ಕೊಡ್ತಾರೆ ಅವರು ನನ್ನ ಹೆಸರು ಏನೈತ್ರಿ ನನ್ನ ಹೆಸರು ಏನೈತ್ರಿ ಈ ಆಕ್ರೋಶ ಹೊಗ್ಬೇಡ್ರಿ ಸರ್ ಎಟ್ಟು ಆಕಡೆ ಸಾಕ್ಯಾರೀ ಅವರು ಯಾರು ವಿಭೂತಿ ತಯಾರು ಮಾಡ್ತಾರೆ ಅವರು ಹಾ ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟಾರಪ್ಪ ಒಂದು ಸಾವಿರ ಆಕಳ ಕಟ್ಟೋದು ಅಂತ ಯಾವ ಕರ್ನಾಟಕದಾಗ ಅದ ನಾನು ಒಬ್ಬರೇ ರಾಜಕಾರಣಿ ಅವ್ರಿಗೆ ಏನು ಗುಡ್ತೈತಿ ಬಿಜಾಪುರ ಬಾಲ್ಕೋಟ್ ಏನ್ ಹೇಳ್ಯಾರ ಇವ್ರು ಏನು ಹೇಳ್ಯಾರ ನಮ್ಮ ಸರ್ವಜ್ಞ ಏನು ಹೇಳ್ಯಾರ ಹೇಳ್ರಿ ಅದನ್ನ ಸರ್ವಜ್ಞ ಹೇಳ್ತಾರ ಒಂದು ಕಡೆ ಸರ್ವಜ್ಞನರು ಇಲ್ಲ ಅವ್ರು ಹಾ ಸರ್ವಜ್ಞರು ಆ ವಚನಗಳನ್ನು ಹೇಳ್ರಿ ಪೇಜ್ ನಂಬರ್ ಒಂದೂರ ಅರವತ್ತೇಳು ಅದರಾಗ ಒಂಬತ್ನೂರ ತೊಂಬತ್ತೊಂದು ನಂದಿಯ ಹೆಸರಿನವ ನೊಂದು ರಾಜ್ಯವ ನಾಳಿದ ನೊಂದು ರಾಜ್ಯವನಾಳಿ ಬಂಧನಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ತಳ ನಂದಿಯ ಹೆಸರಿನವಂದ್ರೆ ಯಾರು ನಂದಿ ಅಂದರೆ ಬಸವಣ್ಣ ನೊಂದು ರಾಜ್ಯವನಾಳಿ ಪ್ರಧಾನಮಂತ್ರಿ ಇದ್ದು ಕರೆಯ ಬಸವಣ್ಣ ಅಲ್ಲಿಂದ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಸರ್ವಜ್ಞಾನ ಇದನ್ನು ಬಸವಣ್ಣವರ ವಿಚಾರಕ್ಕೆ ತಕ್ಕಂತೆ ಸಾಕಷ್ಟು ಚರ್ಚೆ ಆಗಲಿ ಇದು ನಾನು ಬರೀ ಕ್ಷಮೆ ಬಿಡೋದ್ರಿಂದ ಏನೂ ಆಗೋದಿಲ್ಲ ಯಾರೇ ನಾಲಿಗೆ ಕತ್ತರಿಸ್ತೀನಿ ಬಾಯಿಗೆ ಬಿಟ್ಟು ಹಾಕ್ತಿನಂತರ ಅವ್ರಿಗೇನರೇ ಮಾನ ಮರ್ಯಾದೆ ಬಸವಣ್ಣನ ಏನಾದರೂ ಅನ್ಯಾಯಗಳಿದ್ದರೆ ಅವ್ರು ಯಾರೂ ಬಸವಣ್ಣನ ನೆನೆಯಾಗಿ ಹೇಳಲ್ಲ ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಅಂದರೆ ನಡಕೇಳ್ದಂಥ ಬಸವಣ್ಣನ ವಚನ ಹೇಳೋರು ನಾಲಿಗೆ ಕತ್ತರಿಸ್ತೀನಿ ಬಾಯಿ ಬಂದ್ ಮಾಡ್ತೀನಿ ಹೊರಗರೆ ಬರಲಿ ಅವನು ಇಲೆಕ್ಷನ್ದಾಗ ಸೋಲಿಸ್ತೀನಿ ಅನ್ನೋರಿಗೆಲ್ಲ ಡುಪ್ಲಿಕೇಟ್ ಸ್ವಾಮಿಗಳು ಡೂಪ್ಲಿಕೇಟ್ ಬಸವಣ್ಣನ ಅಭಿಮಾನಿಗಳು ಮಾತಾಡ್ತಾರೆ ಏನು ಕೆಲಸ ಐತೆ ಒಂದರೆ ಬಸವಣ್ಣ ತೇಲರ್ ಕಟ್ಟಾರೇನು ಏನರು ದಾವಣಗೆರೆ ಬಸ್ ಒಗ್ಗೊಂಡೆ ಬಸವೇಶ್ವರ ಹೆಸರು ಎಲ್ಲ ರಿಟೈರ್ಡ್ ಮೆಡಿಕಲ್ ಕಾಲೇಜ್ ಗಿಡಬೇಕಾಗಿತ್ತು ಬಸ್ ಒಲ್ಸಿರತ್ತೆ ಎಲ್ಲ ತಮ್ಮ ಹೆಸರು ಇಟ್ಟುಕೊಂಡು ಎಲ್ಲ ರಿಟೈರ್ಡ್ ಮೆಡಿಕಲ್ ಕಾಲೇಜ್ ಗಿಡಬೇಕಾಗಿತ್ತು ಬಸ್ ಒಳಿಸಿರತ್ತೆ ಎಲ್ಲ ತಮ್ಮ ಹೆಸರು ಇಟ್ಟುಕೊಂಡರೆ ಅವರಿಂದ ಏನು ಬಸವಣ್ಣ ಬಗ್ಗೆ ಹೇಳೋ ನೈತಿಕತೆ ಇದೆ ಏನು ಪ್ರಧಾನ ಅದ್ರೊಳಗೆ ಆ ಸಿದ್ದರಾಮಯ್ಯ ಅಂದ್ರೆ ಹೆಚ್ಚು ಕಡಿಮೆ ಪಾಕಿಸ್ತಾನ ಮಾಡ್ಬೇಕತ್ತಾರೆ ಕರ್ನಾಟಕ ಸಾಬ್ರದ ಅಂದ್ರೆ ಭಾಳ ಪ್ರೀತಿ ಸಿದ್ದರಾಮಯ್ಯ ನಮ್ಮ ಹಿಂದೂಗಳ ಪೇಟ ಅಂದ್ರೆ ಭಾಳ ಅವರಿಗೆ ಬ್ಯಾನ್ ಆಗ್ತದೆ ಕುಂಕುಮಾಚೋರು ಬ್ಯಾನಿ ಆಗ್ತದೆ ಅವ್ರಿಗೆ ಮುಸ್ಲಿಮರಿಗೆ ಕಾಂಟ್ರಾಕ್ಟರ್ದಾಗ ರಿಸರ್ವೇಷನ್ ಅಂತ ಶಿಕ್ಷಣದಾಗ ರಿಸರ್ವೇಷನ್ ಅಂತ ಅವ್ರು ಏನು ಮಾಡ್ತಾರೆ ಮಾಡಲಿ ಮೂರು ವರ್ಷ ನಮ್ಮ ಸರ್ಕಾರ ಬರ್ತೈತಿ ಎಲ್ಲ ಮಾಡಿದ್ದೇನೆ ಎಲ್ಲ ಮತ್ತೆ ಕಿಚ್ಚಾಕ್ ನಮ್ಮ ಸರ್ಕಾರ ಬರೋದು ಗ್ಯಾರಂಟಿ ಅವಾಗೆಲ್ಲ ತೆಗೆದು ಹಾಕ್ತಾರೆ ನೋಡೋಣ ನೋಡನಲ್ರಿ ಮೂರು ವರ್ಷ ಡಿ ಕೆ ಶಿವಕುಮಾರ್ ಏನು ಮಾಡ್ತಾರ ನೋಡೋಣ ಯಾಕಂದ್ರೆ ನಿನ್ನೆ ಬರೀ ಸಿದ್ದರಾಮಯ್ಯ ಫೋಟೋ ನೆಟ್ಟು ಡಿ ಕೆ ಶಿವಕುಮಾರ್ ಫೋಟೋನು ಇರಲಿಲ್ಲ ಅಲ್ಲಿ ಅದರ ಅರ್ಥ ಸಿದ್ದರಾಮಯ್ಯನವರ ನಿನ್ನೆಯ ಒಂದು ಅವರ ಏನೋ ಒಂದು ಯಾವ ಸ್ವಾಭಿಮಾನಿ ಅಲ್ಲರಿ ಯಾವ್ದು ಆ ದುರಾಭಿಮಾನಿ ಸಮಾವೇಶ ಅಲ್ರಿ ಅದು ಅದನ್ನ ನೋಡಿಬಿಟ್ರೆ ಅದು ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನ ಐತೆ ಅದೇ ಅಂತ ಆ ಕನಕಪುರ ಬಂಡೆ ಏನೈತಲ್ಲ ನೀವು ಹಿಂಗೆ ಹೊಡೆದ್ರೆ ಒಳ್ತಿಗಾಲ್ ಓಡದ್ರೆ ಹಿಂಗೆ ಹೊಡಿಕತಿ ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ ನಮ್ಮ ಉತ್ತರ ಕನ್ನಡ ಕರಿಕಲ್ಲ ಐತಿ ನೀವು ಎಕಡೆ ಹೊಡೆದ್ರು ಎಕಡೆ ಹೊಡೆಯಲ್ಲ ಇದು ನಮ್ಮದು ಕರಿಕಲ್ಲ ಅದು ಬಂಡೆ ಏನು ಹೇಳ್ತದೆ ಹುಡುಗಾಡ ಬಂಡೆ ಅದು ಅದು ನೋಡ್ರಿ ನೀವು ಈ ಬೆಂಗಳೂರು ಫುಟ್ಪಾತ್ ಮ್ಯಾಗೆಲ್ಲ ಈ ಕನಕಪುರ ಕಲ್ಯಾಣ ಹಾಕಿರ್ತಾರೆ ಅದು ಹಿಂಗೆ ಹಿಂಗೆ ಹೊಡೆದ್ರೆ ಹಿಂಗೆ ಹಿಂಗೆ ಓಡದ್ರೆ